ಪ್ರಯುಕ್ತವಾಗಿ ಈ ದಿನ ಕೊಪ್ಪದ ಟೌನ್ ಹಾಲ್ನಿಂದ ಕೊಪ್ಪದ ಬಸ್ ನಿಲ್ದಾಣದವರೆಗೆ ಪಂಜಿನ ಪಂಜಿನ ಮೆರವಣಿಗೆ ಮಾಡೋದ್ರ ಮುಖಾಂತರ, ಕಾಲ್ಜಾತದ ಮುಖಾಂತರ ಬಂದು ಸೇರಿದ್ದೀವಿ. ಮೊದಲನೇದಾಗಿ ಎಲ್ರಿಗೂ ಕೂಡ ಸೇರಿರುವಂತಹ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ, ಈ ದಿನದ ದಿಕ್ಸೂಚಿ ಭಾಷಣಕಾರರಾಗಿ ಆಗಮಿಸಿರ್ತಕ್ಕಂತಹ ರಂಗಣ್ಣ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಚಿಕ್ಕಮಗಳೂರು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಾರೆ. ಇವರಿಗೂ ಕೂಡ ಮೊದಲು ಸ್ವಾಗತವನ್ನ ಬಯಸ್ತಾ ಇವತ್ತಿನ ದಿಕ್ಸೂಚಿ ಭಾಷಣಕಾರರಾಗಿ ಮಾತನಾಡಲಿದ್ದಾರೆ.
ಬಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ. ಜಗನ್ಮಾತೆಯಾದ ಭಾರತ ಮಾತೆಯ ಪಾದದಲ್ಲಿ ನನ್ನ ಶಿರವನ್ನಿಡುತ್ತಾ, ಶೃಂಗೇರಿ ಶಾರದಾಂಬೆಗೆ ನಮಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರೀತಿಯ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಾರ್ಯಕರ್ತರೇ ಹಾಗೂ ಹಿಂದೂ ಸಮಾಜದ ಎಲ್ಲ ಬಂಧುಗಳಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪರವಾಗಿ ಹೃದಯಪೂರ್ವಕ ವಂದನೆಯನ್ನು ಸಲ್ಲಿಸ್ತೇನೆ. ಪ್ರೀತಿಯ ಬಂಧುಗಳೇ, ಪ್ರತಿ ವರ್ಷ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಾರ್ಯಕರ್ತರು ಆಗಸ್ಟ್ ಹದಿನಾಲ್ಕನೇ ತಾರೀಕು ಒಂದು ಎರಡು ಮೂರು ದಿನ ಆಚೆ ಈಚೆ ದೇಶಾದ್ಯಂತ ಬಜರಂಗ ದಳ ಕಾರ್ಯಕರ್ತರು ಪಂಜಿನ ಮೆರವಣಿಗೆಯನ್ನು ಮಾಡುವ ಮೂಲಕ ಈ ದೇಶದಲ್ಲಿ ಅಖಂಡ ಭಾರತ ಸಂಕಲ್ಪ ದಿನೋತ್ಸವವನ್ನ ಆಚರಿಸ್ತಾರೆ. ಹಿಂದೂ ಸಮಾಜಕ್ಕೆ ನಮ್ಮ ಕಾರ್ಯಕರ್ತರು ಕಾರ್ಯಕರ್ತರಿಗೆ ಹಿಂದೂ ಸಮಾಜ ಒಂದು ಪ್ರಶ್ನೆಯನ್ನ ಮಾಡ್ತಾ ಇರುತ್ತೆ ಯಾವಾಗಲೂ, ಯಾಕೆ ನೀವು ಈ ಪಂಜಿನ ಮೆರವಣಿಗೆಯನ್ನ ಮಾಡ್ತೀರಾ, ಅಖಂಡ ಭಾರತ ಸಂಕಲ್ಪ ದಿನೋತ್ಸವ ಯಾಕೆ ಅನ್ನೋ ಪ್ರಶ್ನೆಯನ್ನ ನಮ್ಮ ಕಾರ್ಯಕರ್ತರಿಗೆ ಮಾಡುತ್ತೆ. ನಮ್ಮ ಕಾರ್ಯಕರ್ತರಿಗೂ ಕೂಡ ಕೆಲವೊಮ್ಮೆ ಗೊಂದಲ ಇರುತ್ತೆ. ಆದರೆ ಎಲ್ಲಾ ಹಿಂದೂ ಸಮಾಜ ತಿಳಿದುಕೊಂಡಿರೋದೇನು ಅಂತ ಕೇಳಿದ್ರೆ, ಆಗಸ್ಟ್ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಮಹಾತ್ಮ ಗಾಂಧಿಯವರ ಶಾಂತಿಯ ಮಂತ್ರಕ್ಕೆ ಈ ದೇಶದಲ್ಲಿ ಸ್ವತಂತ್ರ ಸಿಕ್ಕಿದೆ. ಎಪ್ಪತ್ತೈದು ವರ್ಷ ನಾವು ಕಳೆದು ಬಿಟ್ಟಿದ್ದೇವೆ, ಮತ್ತ್ಯಾಕೆ ಈ ಅಖಂಡ ಭಾರತ ಸಂಕಲ್ಪ ದಿನೋತ್ಸವ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಪ್ರತಿ ವರ್ಷ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಾರ್ಯಕರ್ತರು ಈ ಹಿಂದೂ ಸಮಾಜವನ್ನ ನೆನಪು ಮಾಡಬೇಕಾಗಿದೆ, ಯಾಕೆ ಅಖಂಡ ಭಾರತ ಸಂಕಲ್ಪ ದಿನೋತ್ಸವ ಅಂತ. ನಾನು ಹಿರಿಯರು ಹೇಳಿದ ಒಂದು ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಂದುವರಿಸ್ತೀನಿ. ಶಿವ ಶಂಖ ಊದಿದ್ರೆ ಮಳೆ ಬರುತ್ತೆ ಅಂತ ಒಂದು ಪ್ರತೀತಿ. ಪ್ರತಿ ವರ್ಷ ಶಿವ ಶಂಖ ಊದ್ತಾನೆ, ಮಳೆ ಬರುತ್ತೆ, ರೈತರು ಬೆಳೆ ಬೆಲ್ಲ ಬೆಳ್ಕೊಳ್ತಾರೆ, ಸಮಾಜ ಸುಭಿಕ್ಷವಾಗಿರುತ್ತೆ ಅಂತ. ಶಿವನಿಗೆ ಅನ್ನಿಸ್ತು ಒಂದ್ಸಾರಿ, ನಾನು ಯಾಕೆ ಶಂಖ ಊದಬೇಕು, ಒಂದ್ ಐದಾರು ವರ್ಷ ಸುಮ್ಮನಿದ್ದು ಬಿಡೋಣ ಅಂತ. ಶಿವ ಶಂಖ ಊದದ್ ನಿಲ್ಲಿಸಿದ. ಇಡೀ ದೇಶದಲ್ಲಿ ಬರಗಾಲ ಬಂತು.
ಬರಗಾಲದಲ್ಲಿ ಎಲ್ಲರೂ ಕೂಡ ಪ್ರಾಣಿ ಪಕ್ಷಿಗಳು ಎಲ್ಲ ಸತ್ತೋಗಿದಾವೆ, ಅರೆಬೆರೆ ಬೆಂದಿದಾವೆ, ಓಡಾಡ್ಲಿಕ್ಕೆ ಶಕ್ತಿ ಇಲ್ದೇ ಇರೋ ಜನ ಇದ್ದಾರೆ. ಶಿವ ಐದಾರು ವರ್ಷ ಆದ ಮೇಲೆ ಭೂಲೋಕಕ್ಕೆ ಬಂದ. ಏನ್ ನಡೀತಾ ಇರ್ಬೋದು ಅಂತ ನಡ್ಕೊಂಡು ನೋಡ್ತಾ ಹೋದ. ಅಲ್ಲೇ ಬಿದ್ದಿದ್ದಾರೆ, ಎದ್ದಾಳ್ತಾ ಇಲ್ಲ, ಕೆಲವ್ರಿಗೆ ಊಟ ಇಲ್ಲ, ನಿದ್ರೆ ಇಲ್ಲ, ಮಲಗಿದವ್ರು ಮಲಗಿದಲ್ಲೇ ಇದ್ದಾರೆ, ಸತ್ತವ್ರು ಸತ್ತಲ್ಲೇ ಇದ್ದಾರೆ. ಆದರೂ ಒಬ್ಬ ವಯಸ್ಸಾದ ಮುದುಕ ಬೇಸಾಯವನ್ನ ಒಡೆಯೋ ತರ ನಟನೆ ಮಾಡ್ತಾ ಇದ್ದ. ಭೂಮಿ ಒಳಗಡೆ ನೇಗಿಲು ಹೋಗ್ತಾ ಇಲ್ಲ, ಎತ್ತು ಮುಂದಕ್ಕೆ ಹೋಗ್ತಾ ಇಲ್ಲ. ಆದರೂ ಆ ಮುದುಕ ತನಿಗೆ ತಾನೇ ಬೇಸಾಯ ಹೊಡೆಯೋದು ಹೇಗೆ, ಬೆಳೆ ಬೆಳೆಯೋದು ಹೇಗೆ ಅಂತ ಅವನು ನೋಡ್ಕೊಳ್ತಾ ಇದ್ದ. ಶಿವ ಕೇಳ್ದ, ಏ ಮುದುಕ, ನಾಳೆ ನಾಡು ಸಾಯ್ತೀಯಾ, ನೀನು ಏಕೆ ಭೂಮಿ ಮಳೆ ಬಂದಿಲ್ಲ, ಬೆಳೆ ಬರಲ್ಲ, ಆದರೂ ಏಕೆ ಬೇಸಾಯ ಹೊಡೆಯೋ ಅಂತರ ನಟನೆ ಮಾಡ್ತಾ ಇದೀಯ ಅಂತ ಕೇಳ್ದ. ಅದಕ್ಕೆ ಮಾರುವೇಷದಲ್ಲಿದ್ದ ಶಿವನಿಗೆ ಕೇಳ್ದ, ಇವತ್ತು ಶಿವನಿಗೆ ಕೋಪ ಬಂದಿದೆ, ಅದಕ್ಕೆ ಅವನು ಶಂಕ ಊದಿಲ್ಲ, ಅದಕ್ಕೆ ಮಳೆ ಬಂದಿಲ್ಲ. ಅಕಸ್ಮಾತ್ ನಾಳೆ ಶಿವ ಶಂಕ ಊದಿದ್ರೆ, ಮಳೆ ಬಂದ್ರೆ ನನಗೆ ಬೆಳೆ ಬೆಳೆಯೋದು ಮರ್ತೋಗಿರಬಾರ್ದು, ಅದಕ್ಕೋಸ್ಕರ ನಾನು ಬೆಳೆ ಬೆಳೆಯೋ ತರ ನಟನೆ ಮಾಡ್ತಾ ಇದ್ದೀನಿ ಅಂತ ಶಿವನಿಗೆ ಆಶ್ಚರ್ಯ ಆಯ್ತು. ಅದಕ್ಕೆ ಶಿವ ಅಲ್ಲೇ ನಿಂತ್ಕೊಂಡು ಒಂದ್ಸರಿ ಪ್ರಯೋಗ ಮಾಡಿ ನೋಡ್ದ, ನನಗೆ ಶಂಕ ಐದಾರು ವರ್ಷ ಆಯ್ತು ನಾನು ಊದಿ, ಅಕಸ್ಮಾತ್ ನನಗೆ ಮರ್ತೋಗಿದ್ರೆ ಅಂತ ಅಲ್ಲೇ ಶಂಕ ಊದಿದ. ಮಳೆ ಬಂತು. ಆಗ ಅಲ್ಲಲ್ಲಿ ಕೂತಿದ್ರಲ್ಲ ಅವ್ರು ಆಗ ಬೆಳೆ ಬೆಳೆಯಕ್ ಹೋದ್ರು. ಆದ್ರೆ ಈ ಮುದುಕ ತಕ್ಷಣ ಬೆಳೆ ಬೆಳೆದು ಬಂದ. ಯಾಕೆ ಅಂದ್ರೆ ತನ್ನ ಇತಿಹಾಸವನ್ನ, ತನ್ನ ಕೆಲಸವನ್ನ, ತಾನು ಮಾಡಬೇಕಾದ ಕರ್ತವ್ಯವನ್ನ ಮಳೆ ಬರ್ಲಿ ಬೆಳೆ ಬರ್ಲಿ ಶಂಕ ಊದ್ಲಿ ಅಂತ ಕಾಯ್ತಾ ಇರ್ಲಿಲ್ಲ, ನೆನಪು ಮಾಡಿಕೊಳ್ತಾ ಇದ್ದ. ಅದಕ್ಕೋಸ್ಕರ ಅವನು ತಕ್ಷಣ ಬೆಳೆ ಬೆಳೆದ. ಅದಕ್ಕೆ ಇವತ್ತು ಹಿಂದೂ ಸಮಾಜ ಕೇಳ್ತಾ ಇದ್ದೀವಿ, ಸ್ವತಂತ್ರ ಬಂದಾಯ್ತು, ನಾವಿನ್ನೇನು ನೆಮ್ಮದಿಯಾಗಿರ್ಬೇಕು ಅಂತಲ್ಲ, ಈ ಸ್ವತಂತ್ರ ಯಾಕೆ ಕಳ್ಕೊಂಡು ಅನ್ನೋ ಇತಿಹಾಸವನ್ನ ನಾವು ನೆನಪು ಮಾಡ್ಕೊಳ್ಬೇಕು ಹಿಂದೂ ಸಮಾಜ. ಭಾರತ ಅಂದ್ರೆ ಇವತ್ತು ನಮ್ಮ ಶಾಲೆಯಲ್ಲಿ ಮಕ್ಕಳು ಬರಿತಾ ಇದ್ದಾರಲ್ಲ, ಭಾರತದ ಭೂಪಟ, ಇಂಡಿಯಾ ಮ್ಯಾಪ್, ಇದೆಲ್ಲ ಭಾರತ. ಭರತ ಖಂಡೆ ಭರತ ವರ್ಷ ಅಂತ ಭಟ್ರು ಯಾಕೆ ಪೂಜೆ ಮಾಡ್ತಾರಂತಂದ್ರಿ ಪ್ರಶ್ನೆ ಮಾಡಿ ನೋಡಿ. ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ದೇಶ ಭಾರತ ಆಗಿತ್ತು. ಭಾರತ ಅಂದ್ರೆ ಇವತ್ತು ನೋಡ್ತಾ ಇರುವ ಪುಟ್ಟ ಭಾರತ ಅಲ್ಲ. ಭಾರತ ದೇಶ ಅಂತ ಕೇಳಿದ್ರೆ ಭಾವ, ರಾಗ, ತಾಳ, ಸಂಗೀತಮಯವಾದ ದೇಶ ಭಾರತ. ಈ ದೇಶದಲ್ಲಿ ಭಾರತ ಇಡೀ ಜಗತ್ತಿಗೆ ಬೆಳಕು ಕೊಟ್ಟ ದೇಶ ಭಾರತ. ತ್ರೇತಾ ಯುಗದಲ್ಲಿ ಸಾಕ್ಷಾತ್ ವಿಷ್ಣು ಧರ್ಮವನ್ನ ಉಳಿಸ್ಲಿಕ್ಕೋಸ್ಕರ ತಾನೇ ಅವತರಿಸಿ ಈ ಭೂಮಿಗೆ ಬಂದ ದೇಶ ಭಾರತ. ನಮಗ್ ಗೊತ್ತಿರ್ಲಿ, ಈ ಹಿಂದೂ ಸಮಾಜವನ್ನ ರಕ್ಷಣೆ ಮಾಡ್ಲಿಕ್ಕೆ ಮತ್ತೊಬ್ಬ ನಾಯಕ ಬರ್ತಾನೆ ಅಂತ ನಾವು ಕಾಯ್ತಾ ಇರ್ತಿದ್ವಲ್ಲ, ಹಾಗೆ ದ್ವಾಪರದಲ್ಲಿ ಶ್ರೀಕೃಷ್ಣ ಧರ್ಮವನ್ನ ಉಳಿಸ್ಲಿಕ್ಕೋಸ್ಕರ ತಾನೇ ಈ ಭೂಮಿಗೆ ಬಂದ.
ಧರ್ಮವನ್ನ ಉಳಿಸಬೇಕು ಅನ್ನೋದಕ್ಕೋಸ್ಕರ ಯಾರನ್ನಾದರೂ ಬಲಿ ಕೊಟ್ಟಾಗ್ಲಿ ಅಥವಾ ನಾನೇ ಬಲಿಯಾಗ್ಲಿ, ಆದರೆ ಈ ಭರತ ನಾಳಿದ ಭೂಮಿಯಲ್ಲಿ ಧರ್ಮ ಸ್ಥಾಪನೆ ಮಾಡಬೇಕು ಅಂತ ಶ್ರೀಕೃಷ್ಣ ಅವತ್ತೇ ಹೇಳೋಗಿದ್ದಾನೆ. ನಾವೆಲ್ಲ ಕಲ್ಪನೆಗಳು ಅಂತ ತಿಳ್ಕೊಂಡಿದ್ದೇವೆ. ಭಾರತ ಅಂತ ಕೇಳಿದ್ರೆ ಸಪ್ತ ಋಷಿಗಳು ಹುಟ್ಟಿದ ನಾಡು ಭಾರತ, ಸ- ಸಪ್ತ ಸ್ವರಗಳು ಹುಟ್ಟಿದ ನಾಡು ಭಾರತ, ಸಪ್ತ ಋಷಿಗಳು ಹುಟ್ಟಿದ ನಾಡು ಭಾರತ, ಸಾವಿರಾರು ನದಿಗಳು ಹುಟ್ಟಿ ಹರಿಯುವ ದೇಶ ಈ ಭೂಮಿ ಭಾರತ. ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಭಾರತವನ್ನು ಭಾರತ ಮಾತೆ ಅಂತ ಕರೀತಾನೆ. ತನ್ನ ಈ ಭೂಮಿಯನ್ನ ತಾಯಿಗೆ ಹೋಲಿಸಿ ಮಾಡ್ತಾನೆ. ಇಡೀ ಜಗತ್ತಿನ ಎಲ್ಲ ದೇಶಗಳು ಹೇಗಿದೆ ಅಂತ ಕೇಳಿದ್ರೆ ಇಂಗ್ಲೆಂಡ್, ಐರ್ಲ್ಯಾಂಡ್, ಥೈಲ್ಯಾಂಡ್ ಅವರಿಗೆಲ್ಲ ಲ್ಯಾಂಡ್, ವಾಸ ಮಾಡ್ಲಿಕ್ಕೆ ಇರ್ತಕ್ಕಂಥ ಕೇವಲ ಒಂದು ಭೋಗದ ಸ್ಥಳ. ಇವತ್ತು ನೀವು ರಿಯಲ್ ಎಸ್ಟೇಟ್ ಮಾಡೋರಿಗೆ ಕೇಳಿ, ಲ್ಯಾಂಡ್ ಅಂದ್ರೆ ಅವ್ನು ಇವತ್ತು ತಗೊಳ್ತಾನೆ, ನಾಳೆ ಮಾರ್ತಾನೆ, ಅವನಿಗೆ ಯಾವುದೇ ಕಲ್ಪನೆ ಇರಲ್ಲ.